Hi friends, welcome back to my channel. DurgaVishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ನನ್ನ ತಮ್ಮ ಊರಿಂದ ಸ್ವಲ್ಪ ಫ್ರೆಶ್ ಆಗಿರೋ ತರಕಾರಿ ತಂದಿದ್ದ, ಅದ್ರದ್ದು ವಿಡಿಯೋ ಮತ್ತು ಇವತ್ತೊಂದು ಭಾನುವಾರದ ವ್ಲಾಗ್ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ತರಕಾರಿ ಏನೇನು ತಂದಿದ್ದ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಮತ್ತು ಹೊಲ್ದತ್ರ ಸ್ವಲ್ಪ ಕೆಲಸ ಮಾಡ್ತಿದ್ದು, ಅದೆಲ್ಲ ವೀಡಿಯೋನ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಲಾಸ್ಟ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಸೊ ಬೆಳಿಗ್ಗೆನೇ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು, ನಾಷ್ಟ ಎಲ್ಲ ಮಾಡಿಕೊಂಡು ಹೊಲ್ದತ್ರ ಹೋಗಿದ್ದು. ಸಂಡೇ ರಜೆ ಇದ್ದಾಗೆಲ್ಲ ನಾವು ಹೊಲ್ದತ್ರ ಜಾಸ್ತಿ ಹೋಗ್ತೀವಿ. ಮತ್ತು ಸ್ವಲ್ಪ ಮೋಟ್ರು ಪ್ರಾಬ್ಲಮ್ ಆಗಿತ್ತು, ಮೋಟ್ರು ಸುಟ್ಟೋಗಿತ್ತು. ಬೋರ್ ಹೊತ್ತವರೆಲ್ಲ ಬಂದಿದ್ದರು, ಬೋರೆಲ್ಲ ಪೈಪೆಲ್ಲ ಎತ್ತಿದ್ರು. ಮೋಟ್ರೆಲ್ಲ ಸ್ವಲ್ಪ ಬಿಚ್ಚಿದ್ರು. ಪದೇ ಪದೇ ಕೈ ಕೊಡ್ತಾ ಇರುತ್ತೆ ಮೋಟ್ರು, ಪದೇ ಪದೇ ಖರ್ಚು ಕೊಡ್ತಾನೆ ಇರುತ್ತೆ ಮೋಟ್ರು. ರೆಡಿ ಮಾಡಿಸೋದೇ ಆಗುತ್ತೆ ವರ್ಷದಲ್ಲಿ ಒಂದು 10-12 ಸಾರಿ. ಮತ್ತು ತೊಗರಿ ಗಿಡದ ಹೂವು ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು, ಅದರದ್ದೊಂದು ವೀಡಿಯೋ ಮಾಡಿದ್ದೀನಿ ನೋಡಿ. ಚೆನ್ನಾಗಿದೆ ಹೂವು ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಜಾಸ್ತಿ ಏನು ಹಾಕಿರಲಿಲ್ಲ ನಾನು, ಸ್ವಲ್ಪನೇ ಹಾಕ್ಕೊಂಡಿದ್ದೆ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಪೋರ್ಟ್ ಮಾಡಿ ಹೊಸಬರಿಗೆ ಅಂತ ಕೇಳ್ಕೊತೀನಿ. ಈಗೆಲ್ಲ ಚೆನ್ನಾಗಿ ಹೂವು ಬರ್ತಾಯಿದೆ. ಆಮೇಲೆ ಹೂವು ಎಲ್ಲ ಉದುರಿದಾದ್ಮೇಲೆ ಸಣ್ಣದಾಗಿ ಕಾಯಿ ಎಲ್ಲ ಬರ್ತವೆ ಇದರಲ್ಲಿ. ಬಾಳೆಗೊನೆ ಸಹ ಬಿಟ್ಟಿತ್ತು ನಮ್ಮ ಬಾಳೆ ಗಿಡದಲ್ಲಿ. ಅವರೆ ಗಿಡನೂ ಸಹ ಹೂವು ಹೊಡ್ಕೋತಾ ಇದೆ. ಸೊ ಅದಾದಮೇಲೆ ಒಂದು ಪಾತಿಗೆ ಅವರೆ ಗಿಡ ಹಾಕ್ಕೊಂಡಿದ್ದೆ. ಅವರೆ ಹೂವೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇದು ಅವರೆ ಗಿಡ ತೊಗರಿ ಗಿಡ ಎಲ್ಲ ಒಂದೇ ಟೈಮಲ್ಲಿ ಹೂ ಬಂದಿದೆ ನೋಡಿ. ಈ ಹೂವೆಲ್ಲ ಬಂದು ಉದುರಿದ ಮೇಲೆ ಅದಕ್ಕೆ ಕಾಯಿ ಬರುತ್ತೆ, ಸಣ್ಣ ಪೀಚು, ಆಮೇಲೆ ಕಾಯಿ ಆಗುತ್ತೆ. ಒಳಗಡೆಗೆ ಹೋಗೋದಕ್ಕೆ ಜಾಗ ಇರಲಿಲ್ಲ, ಅಷ್ಟೊಂದು ಒಪ್ಕೊಂಡಿತ್ತು ಅವರೆ ಗಿಡ. ತುಂಬ ಚೆನ್ನಾಗಿ ಹೂ ಬಂದಿತ್ತು, ಅದನ್ನೆಲ್ಲ ವೀಡಿಯೋ ಮಾಡ್ತಿದ್ದೆ.
ಅವರೆಕಾಯಿ ಸೀಸನಲ್ಲಂತೂ ತುಂಬ ರೇಟ್ ಇರುತ್ತೆ ಅವರೆಕಾಯಿ. ಈ ರೀತಿ ಜಾಗ ಇರೋರು ಸ್ವಲ್ಪ ಅವರೆ ಗಿಡ ಹಾಕ್ಕೊಂಡ್ರೆ ತುಂಬ ಸಾಂಬಾರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ನಾನು ಫಸ್ಟ್ ಟೈಮ್ ಈ ಥರ ಅವರೆ ಗಿಡ ಹಾಕ್ಕೊಂಡಿರೋದು ಸಾಂಬಾರಿಗಾಗಲಿ ಅಂತ. ಸೀಸನಲ್ಲೆಲ್ಲ ತುಂಬ ಅವರೆಕಾಯಿ ಕಾಸು ಕೊಟ್ಟು ತಗೋತಿದ್ದೋ. ಅದ್ರ ಜೊತೆಗೆ ಒಂದೊಂದು ಅರಳು ಗಿಡನೂ ಹಾಕ್ಕೊಂಡಿದ್ದೀವಿ, ಹರಳೆಣ್ಣೆಗಾಗುತ್ತೆ ಅಂತ. ಈ ಥರ ಅರಳು ಹಾಕಿದ್ರೆ ಮಧ್ಯದಲ್ಲಿ ಅವರೆ ಗಿಡ ಹಬ್ಕೊಳ್ಳೋಕ್ಕೆ ಸಪೋರ್ಟಾಗಿರುತ್ತೆ. ಸೊ ಅಳಗಿಡ ಇದ್ದರೆ ಈ ರೀತಿ ಅವರೆ ಗಿಡ ಎಲ್ಲ ಹಬ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಒಂದೊಂದು ಎಲ್ಲೋ ಒಂದೊಂದಿತ್ತು ತರಗುಣಿಕಾಯಿ, ಅದನ್ನೆಲ್ಲ ಬಿಡಿಸ್ಕೊತಾ ಇದೆ. ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಹಳ್ಳಿ ವಿಡಿಯೋ. ಅದೇ ರೀತಿ ಈ ರೀತಿ ಮಧ್ಯ ಮಧ್ಯೆ ಒಂದು ಅರಳುಗಿಡ ಹಾಕ್ಕೊಳ್ಳೋದ್ರಿಂದ ಹಳ್ಳೆಣ್ಣೆ ಸಹ ಆಗುತ್ತೆ. ಬಿಸಿಲಲ್ಲೆಲ್ಲ ಹಳ್ಳೆಣ್ಣೆ ತಂಪು. ಮತ್ತು ಇಲ್ಲೊಂದು ಜೇನು ಕುತ್ಕೋತಾ ಇತ್ತು ಒಳಗಿಡದಲ್ಲಿ. ಆ ಜೇನು ಕುತ್ಕೋತಿರೋದ್ರಿಂದ ಕಚ್ಚುತ್ತೆ ಅಂದ್ಬಿಟ್ಟು ನಾನು ಅಲ್ಲಿ ಹೋಗಿಲ್ಲ, ಬೇರೆ ಕಡೆಯಿಂದ ಹೋದೆ. ಸೊ ಇದೆಲ್ಲ ಆಯಿತು. ನೆಕ್ಸ್ಟ್ ಮನೆಗೆ ಬಂದ್ವಿ. 5 ಗಂಟೆ ಹಿಂಗೆ ಮನೆಗೆ ಬಂದ್ವಿ. ತುಂಬ ಹೊಟ್ಟೆ ಹಸಿತಿತ್ತು ಅಂತಂದ್ಬಿಟ್ಟು ಏನಾದರೂ ತಿನ್ನಬೇಕು ಅಂದ್ಬಿಟ್ಟು ಹೆಸ್ರು ಬೇಳೆ ನೆನೆ ಹಾಕ್ಬಿಟ್ಟು ಕೋಸಂಬರಿ ಮಾಡ್ಕೊಂಡಿದ್ವಿ. ಮಕ್ಕಳು ನಾವೆಲ್ಲ ತಿಂದು ಮಾಡ್ಕೊಂಡು. ಅದ್ರ ಜೊತೆಗೆ ನನ್ನ ತಮ್ಮ ಸ್ವಲ್ಪ ತರಕಾರಿ ತಂದಿದ್ದ, ನುಗ್ಗೆ ಸೊಪ್ಪು ತಂದಿದ್ದ, ಒಂದೆರಡು ಸೀಬೆಕಾಯಿ, ಮತ್ತು ಇದು ಸ್ಟಾರ್ ಹಣ್ಣು, ಮತ್ತು ಪಪ್ಪಾಯ. ತುಂಬ ಟೇಸ್ಟಾಗಿದೆ ಪಪ್ಪಾಯ. ಎಲ್ಲ ನಮ್ಮ ಅಮ್ಮರ ತೋಟದಲ್ಲಿ ಬೆಳೀತಾರೆ. ವಾರ ವಾರ ನನಗೆ ತಂದು ಕೊಡ್ತಾರೆ ತರಕಾರಿ. ಸೌತೆಕಾಯಿ ಮತ್ತು ಲೆಮನ್ನು, ಒಂದು ಸ್ವಲ್ಪ ಬೆಂಡೆಕಾಯಿ, ಇದು ಚೋಟ್ ಮೆಣಸಿನ್ಕಾಯಿ, ತುಂಬ ಖಾರ ಇರುತ್ತೆ ಇದು ಮೆಣಸಿನ್ಕಾಯಿ. ಸ್ವಲ್ಪ ಮೆಣಸಿನ್ಕಾಯಿ, ಶುಂಠಿ ಸಹ ಹಾಕಿದರು, ಫ್ರೆಶ್ ಶುಂಠಿ. ತರಕಾರಿಗಳು ತುಂಬ ಫ್ರೆಶ್ ಆಗಿತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡ್ತಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಮೂಲಂಗಿ, ಬದನೆಕಾಯಿ, ಸ್ವಲ್ಪ ತೊಗರಿಕಾಯಿ ಎಲ್ಲ ಕೊಟ್ಟು ಕಳಿಸಿದ್ರು. ಒಂದೆರಡು ರೋಸ್ ಇತ್ತು ತೋಟದಲ್ಲಿ, ರೋಸನ್ನು ಸಹ ಕೊಟ್ಟು ಕಳಿಸಿದ್ರು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಗೆ ಇಟ್ಕೊಂಡು ಸ್ವಲ್ಪ ತೊಗರಿಕಾಯಿ ಎಲ್ಲ ಬಿಡಿಸ್ಕೊತಾ ಇದ್ದೆ ಸಾಂಬಾರಿಗೆ. ಅದ್ರ ಜೊತೆಗೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು, ಟೀ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಅಡುಗೆ ಕೆಲಸ ಮಾಡ್ಕೊಳ್ಳೋದಿತ್ತು. ತೊಗರಿಕಾಳೆಲ್ಲ ಎಡ್ಕೊಂಡಿದ್ನಲ್ವ, ಸಾಂಬಾರು ಮಾಡಿದೆ, ತೊಗರಿಕಾಳು ಸಾಂಬಾರು, ಮುದ್ದೆ ಅನ್ನ ನೈಟ್ಗೆ.
ನೈಟ್ ಸಾಂಬಾರು ಮೂಟ ಎಲ್ಲ ಆದಮೇಲೆ ನನ್ನ ಮಕ್ಕಂದು ಸ್ವಲ್ಪ ಆ್ಯಕ್ಟಿವಿಟಿ ಇತ್ತು, ಅದನ್ನೆಲ್ಲ ಸ್ವಲ್ಪ ಮಾಡಿಕೊಡ್ತಿದ್ದೆ. ಮಾಡೋಕ್ಕೆ ಬರಲ್ಲ ಅಮ್ಮ, ಸ್ವಲ್ಪ ಮಾಡಿಕೊಡಮ್ಮ ಅಂತ ಹೇಳ್ತಿದ್ದ. ಇನ್ನು ಚಿಕ್ಕ ಮಕ್ಕಳಿಗೆಲ್ಲ ಈ ರೀತಿ ಡ್ರಾ ಮಾಡೋದೆಲ್ಲ ಗೊತ್ತಿಲ್ಲ, ಅಷ್ಟು ಆ್ಯಕ್ಟಿವಿಟಿ ಗೊತ್ತಿರಲ್ಲ. ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ ಅವನಿಗೆ. ಈ ರೀತಿ ಮಾಡಬೇಕು ಅಂತ ಕಳಿಸಿರ್ತಾರೆ ನಮಗೆ. ಸೊ ಅದನ್ನು ನೋಡಿಕೊಂಡು ಈ ರೀತಿ ಮಾಡ್ತಾಯಿದ್ದೆ. ಬೆಂಕಿ ಕಡ್ಡಿನಲ್ಲಿ ಮಾಡಿರೋದಿದು, ಗಮ್ಮ ಅಂಟಿಸ್ಕೊಂಡು. ಗೊತ್ತಿಲ್ಲದೆ ಇರೋದು ಮಾಡಿಕೊಟ್ರೆ ಏನೂ ತಪ್ಪಿಲ್ಲ ಅಲ್ವಾ, ಕಲಿತಾರೆ ಮಕ್ಕಳು, ದೊಡ್ಡವರಾದ್ಮೇಲೆ ಕಲಿತಾರೆ. ಈ ರೀತಿ ಆ್ಯಕ್ಟಿವಿಟಿ ಮಾಡಿದೆ. ಮತ್ತು ಇದು ಕಾಳು, ಅಲಸಂದೆ ಕಾಳು ಮತ್ತು ರೈಸು, ತೊಗರಿಕಾಳು ಹುಚ್ಚೆಳ್ಳಿಂದ ಈ ರೀತಿ ಮಾಡೋದಕ್ಕೆ ಹೇಳಿದರು. ಫೋನಲ್ಲಿ ಕಳಿಸ್ತಾರೆ ಮೆಸೇಜು, ಈ ರೀತಿ ಮಾಡಬೇಕು ಅಂತ. ಅದು ಅವ್ನಿಗೆ ಗೊತ್ತಾಗೋದಿಲ್ಲ ಅಂತ ಅಂದ್ಬಿಟ್ಟು ಇದನ್ನು ಸಹ ಮಾಡಿದೆ. ತುಂಬ ಟೈಮ್ ಹಿಡೀತಿದ್ದು, ಒಂದೊಂದೇ ಕಾಳನ್ನು ಅಂಟಿಸೋದಕ್ಕೆ ತುಂಬ ಟೈಮ್ ಹಿಡೀತು. ನೀವು ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಹೊಸಬ್ರಿಗೆ ಈ ಥರ ಡ್ರಾ ಕೂಡ ಮಾಡಿಕೊಂಡು. Thank you friends, ನನ್ನ ವೀಡಿಯೋ ನೋಡಿದ್ದಕ್ಕೆ.